ನಮಸ್ತೆ ಸ್ನೇಹಿತರೆ, ಇವತ್ತು ನಾವು nd year BA BComನವರಿಗೆ ಇರುವಂತಹ ಇಂಗ್ಲೀಷ್ನ ಬಗ್ಗೆ ಸ್ವಲ್ಪ ನೋಡಿಕೊಳ್ಳುವ. ಇದರಲ್ಲಿ ಮುಖ್ಯವಾಗಿ ಏನು ಮಾಡ್ತಾರೆ ಅಂದರೆ, ಪೊಯೆಟ್ರಿ ಭಾಗದಿಂದಲೂ ಕೂಡ ಬರ್ತದೆ, ಪಾಠದ ಭಾಗದಿಂದಲೂ ಬರ್ತದೆ, ಡ್ರಾಮಾದಿಂದ ಬಂದೇ ಬರುವಂತಹ ಪ್ರಶ್ನೆ, ಹಾಗೆ ಸ್ವಲ್ಪ ಗ್ರಾಮರಿಂದ ಬರುವಂಥದ್ದು. ನಾನು ಈಗಾಗಲೇ ನಿಮಗೆ ಹೇಳಿದ್ದೇನೆ, ಗ್ರಾಮರ್ ಅಂದರೆ ಗ್ರಾಮರನ್ನು ಸ್ವಲ್ಪ ಹೆಚ್ಚು ತಲೆಗೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಆದರೆ ಡ್ರಾಮಾ ಇದೆಯಲ್ಲ, ಬ್ಲಾಕ್ 3, ಇದನ್ನು ಓದಲೇಬೇಕು ನೀವು, ಇದನ್ನು ಸ್ಕಿಪ್ ಮಾಡಬೇಡಿ. ಯಾಕಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ 2ರಿಂದ 3 ಪ್ರಶ್ನೆಗಳು ಬಂದೇ ಬರುವಂತಹ ಪ್ರಶ್ನೆ ಡ್ರಾಮಾ. ಜೂಲಿಯಸ್ ಸೀಸರ್ನ ಪ್ರಶ್ನೆ, ಜೂಲಿಯಸ್ ಸೀಸರ್ನ ಪ್ರಶ್ನೆ ಯಾವುದೇ ಬರಲಿ, ನೀವು ಸಮ್ಮರಿಯನ್ನು, ಸಾರಾಂಶವನ್ನು ಕಲ್ತುಕೊಂಡ್ರೆ ಆ ಸಾರಾಂಶವನ್ನೇ ಬರಿತಾ ಹೋಗಿ ಸ್ನೇಹಿತರೆ, ಅಷ್ಟೇ ಸಾಕು. ಅದರಿಂದ ಹೆಚ್ಚು ನೀವೇನೂ ಓದಬೇಕು ಅಂತ ಇಲ್ಲ. ಅದರಿಂದ 2-3 ಪ್ರಶ್ನೆಗಳು ಬಂದೇ ಬರ್ತದೆ. ಅವರು ಟಿಪ್ಪಣಿ ಬರೀಲಿಕ್ಕೂ ಸಹ ಅದರಿಂದ ಕೊಡ್ತಾರೆ, ಹಾಗೆಯೇ ಪ್ರಶ್ನೋತ್ತರಗಳಲ್ಲಿ ಕೂಡ ಅದನ್ನು ಕೊಟ್ಟೇ ಕೊಡುವಂಥದ್ದು. ಜೂಲಿಯಸ್ ಸೀಸರ್ ಪ್ರಶ್ನೆ ಬಂದೇ ಬರೋದ್ರಿಂದ ಇದನ್ನೊಂದು ಸ್ಕಿಪ್ ಮಾಡಬೇಡಿ. ಆದಷ್ಟು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಓದಿ, ಅದರ ಸಾರಾಂಶವನ್ನು ನೋಡಿಕೊಳ್ಳಿ. ನನ್ನ ಹಳೆಯ ವೀಡಿಯೋಸ್ನಲ್ಲಿ ನಾನು ಜೂಲಿಯಸ್ ಸೀಸರ್ನ ಸಾರಾಂಶವನ್ನು ಕೊಟ್ಟಿದ್ದೇನೆ. ಯಾರೆಲ್ಲ ಪಾತ್ರಧಾರಿಗಳು ಬರ್ತಾರೆ, ಅವರವರ ಪಾತ್ರಗಳು ಏನು, ಯಾವ ವಿಷಯದ ಬಗ್ಗೆ ಅಲ್ಲಿ ಬರ್ತದೆ, ಆ ಯುದ್ಧದಲ್ಲಿ ಕೊನೆಗೆ ಏನಾಯಿತು, ಜೂಲಿಯಸ್ ಸೀಸರ್ಗೆ ಏನಾಯಿತು, ಜೂಲಿಯಸ್ ಸೀಸರ್ ಯಾರಾಗಿದ್ದ, ಅವನ ಗೆಳೆಯಾರು, ಎಲ್ಲವನ್ನು ಕೂಡ ನಾನು ಸಾರಾಂಶದಲ್ಲಿ ತಿಳಿಸಿದ್ದೇನೆ. ಅಷ್ಟೇ ಕಲಿತ್ರೆ ಖಂಡಿತವಾಗಿಯೂ ಸಾಕು, ನೀವು ಆರಾಮದಲ್ಲಿ ಇಂಗ್ಲೀಷ್ ಸಬ್ಜೆಕ್ಟನ್ನು ಪಾಸಾಗಲಿಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದ್ದರಿಂದ ಡ್ರಾಮಾ ಭಾಗವನ್ನು ಖಂಡಿತವಾಗಿಯೂ ಕೂಡ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಓದಿಯೇ ಓದಬೇಕು. ನೀವು ಆದಷ್ಟು ಸಮಯ ಇನ್ನೂ ಹೋಗಲಿಲ್ಲ, ಇವತ್ತಿನಿಂದಲೇ ಕೂಡ ಓದಲಿಕ್ಕೆ ಆರಂಭ ಮಾಡಿ. ಇಂಗ್ಲೀಷನ್ನಾದರೂ ಕೂಡ ಇವತ್ತಿನಿಂದ ಆರಂಭಿಸಿ ಡ್ರಾಮಾ ಸಾರಾಂಶವನ್ನು ಸರಿಯಾಗಿ ಕಲಿಯಿರಿ. ಜೂಲಿಯಸ್ ಸೀಸರ್ ಸಾರಾಂಶವನ್ನು ಸರಿಯಾಗಿ ಕಲಿತುಕೊಳ್ಳಿ. ಇದು ಬಂದೇ ಬರುವಂಥ ಪ್ರಶ್ನೆ, ನಾನು ಪ್ರತಿ ಸಾರಿ ನಿಮಗೆ ಹೇಳ್ತಾ ಇರುವಂಥದ್ದು. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ಈ KSOUನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರುವವರು ನಿಮಗೆ ಕೆಲಸಕ್ಕೆ ಹೋಗಲಿಕ್ಕೆ ಇರ್ತದೆ. ಹಗಲಿನಲ್ಲಿ ಬೇರೆಲ್ಲ ಕೆಲಸಗಳಿರೋದ್ರಿಂದ ಓದಲಿಕ್ಕೆ ಸಮಯ ಇರೋದಿಲ್ಲ. ಆದರೆ ರಾತ್ರಿ ಹೊತ್ತು ಆದಷ್ಟು ನಿಮಗೆ ಕಷ್ಟವಿರುವಂಥ ಒಂದು ಸಬ್ಜೆಕ್ಟನ್ನು ಓದಿಕೊಳ್ಳಿ, ಬಂದೇ ಬರುವಂಥ ಪ್ರಶ್ನೆಗಳನ್ನಾದರೂ ಕೂಡ ಓದ್ಕೊಳ್ಳಿ. ಈ ಇಂಗ್ಲೀಷ್ನಲ್ಲಿ ಡ್ರಾಮಾ, ಅದರಲ್ಲೂ ಜೂಲಿಯಸ್ ಸೀಸರ್ ಪ್ರಶ್ನೆ ಬಂದೇ ಬರುವಂಥ ಪ್ರಶ್ನೆ. ಅದರಿಂದ ನಾನು ಪದೇ ಪದೇ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ನಿಮಗೆ ಇಂಗ್ಲೀಷ್ ಸಬ್ಜೆಕ್ಟ್ನಲ್ಲಿ ಪಾಸಾಗಬೇಕು ಅಂತ ಇರುವವರು ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಪಾಸಾಗಬೇಕು ಅಂತವೇ ಇರೋದಲ್ವ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಈ ಜೂಲಿಯಸ್ ಸೀಸರ್ ಸಾರಾಂಶವನ್ನು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಬಾಯ್ಪಾಠ ಮಾಡಿದರೂ ತೊಂದರೆ ಇಲ್ಲ, ಸರಿಯಾಗಿ ಜೂಲಿಯಸ್ ಸೀಸರ್ನ ಸಾರಾಂಶವನ್ನು ಸರಿಯಾಗಿ ಕಲ್ತುಕೊಂಡ್ರೆ ಖಂಡಿತವಾಗಿಯೂ ನಿಮಗೆ ಇಂಗ್ಲೀಷ್ನಲ್ಲಿ ಪಾಸಾಗ್ಬೋದು. ಹಾಗೆ ಇದರಲ್ಲಿ ಮೊದಲಿನಲ್ಲಿ ಪೊಯೆಟ್ರಿ ಭಾಗದಿಂದಲೂ ಕೂಡ ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಗಳು ಬರ್ತದೆ. ನಾನು ಇದರಲ್ಲಿ ಎಲ್ಲವೂ ಕೂಡ ಸಾರಾಂಶವನ್ನು ತಿಳಿಸಿದ್ದೇನೆ. ನಾನು ಮಾಡಿದ ಸಾರಾಂಶವನ್ನು ಸರಿಯಾಗಿ ಕೇಳಿಕೊಂಡು ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. Polonius advice to his son, ಆಮೇಲೆ ಬೆಲಿಂಡಾ ಡ್ರೆಸ್ಸಿಂಗ್ ಟೇಬಲ್, ಆಮೇಲೆ ಒಜಿಮಾಂಡಿಯಾ, ಈ ಮೂರನ್ನು ಬಿಡುವುದೇ ಬೇಡ, ಇದನ್ನು ಸರಿಯಾಗಿ ಕಲ್ತುಕೊಳ್ಳಿ. ಅದರಿಂದ ಹೆಚ್ಚಿನ ಪ್ರಶ್ನೆಗಳು ಬರ್ತದೆ. ಅದಾದ ನಂತರ ಟು ಸೆಲ್ಲಿಯಾ, ಆಮೇಲೆ Dover Beach, Ode on the Grecian Urn, ಅದನ್ನೆಲ್ಲ ಕಲಿತುಕೊಳ್ಳಿ. ಇನ್ನು ಪಾಠದ ಭಾಗಕ್ಕೆ ನೀವು ಹೋದರೆ ಪಾಠದಲ್ಲಿಯೂ ಕೂಡ ಇಂಪಾರ್ಟೆಂಟ್ ಇದೆ. ಅದರಲ್ಲಿ ಎರಡು ಮೂರು ಅನ್ನು ನೀವು ಕಥೆಯನ್ನು ಕಲಿತುಕೊಳ್ಳಿ. ಕತೆ ಅಂದರೆ ಇದರಲ್ಲಿ ಪಾಠ ಇರುವಂಥದ್ದು. ಆನ್ ಗೋಯಿಂಗ್ ಜರ್ನಿ ಅಂದರೆ ಜರ್ನಿಯಲ್ಲಿ ಯಾವುದೆಲ್ಲ ವಿಷಯ ಬರ್ತದೆ ಅಂತ. On the ignorance of learning, ಕಲಿಕೆಯನ್ನು ನಾವು ಇದು ಇಗ್ನೋರ್ ಮಾಡಬಾರ್ದು, ಅದನ್ನು ಇಂಟ್ರೆಸ್ಟಾಗಿ ತಗೊಳ್ಬೇಕು. ಯಾವಾಗ ನಾವು ಅದನ್ನು ಇಗ್ನೋರ್ ಮಾಡ್ತೇವೆ, ಅದು ಕೂಡ ನಮ್ಮನ್ನು ಇಗ್ನೋರ್ ಮಾಡ್ತದೆ, ಅದು ಕೂಡ ನಮ್ಮನ್ನು ಬಿಟ್ಟು ಬಿಡ್ತದೆ ಎನ್ನ ಹೇಳುವಂಥ ಒಂದು ಕತೆ on the ignorance of learn. ಅದೆರಡನ್ನು ಸರಿಯಾಗಿ ಕಲಿತುಕೊಳ್ಳಿ, 10 ಮಾರ್ಕಿಗೆ ಬರ್ತದೆ. ಅದಾದ ಮೇಲೆ ಮತ್ತೊಂದು ಪ್ರಶ್ನೆ ಹೆಚ್ಚಿನಲ್ಲಿ ಬಂದಿರುವಂಥದ್ದು on the knocking at the gate in the Macbeth. ನೀವು ಬೇರೆ ಯೂಟ್ಯೂಬ್ ನೋಡಿದರೂ ಕೂಡ ನಿಮಗೆ ಅದರ ಸಾರಾಂಶ ಸಿಗ್ತದೆ, ಅದನ್ನು ನೋಡ್ಕೊಳ್ಳಿ. ಮತ್ತು ವಾಕಿಂಗ್ ಟೂರ್ ಕೂಡ 10 ಮಾರ್ಕಿಗೆ ಬಂದಿರುವಂಥದ್ದು. ಇದರಲ್ಲಿ ಎಲ್ಲ ಕೂಡ ಓದಬೇಕು ಅಂತ ಇಲ್ಲ. ಇದರಲ್ಲಿ ಹೆಚ್ಚು ಅಂದರೆ ನೀವು 2ರಿಂದ 3 ಪ್ರಶ್ನೆಗಳನ್ನಾದರೂ ಕೂಡ ಓದ್ಕೊಳ್ಳಿ, ಅದರ ಸಾರಾಂಶವನ್ನು ತಿಳ್ಕೊಂಡ್ರೆ ಸಾಕು. ಆದರೆ ಡ್ರಾಮವನ್ನು ಬಿಡಬೇಡಿ. ಅದೇ ರೀತಿಯಲ್ಲಿ ಗ್ರಾಮರ್ ಭಾಗದಲ್ಲಿ ನೋಡಿದರೆ ನೀವು ಯಾವುದನ್ನು ಬಿಡಬಾರ್ದು ಅಂದರೆ ಎಸ್ಸೆ ಬರುವಂಥದ್ದು, ಕೊಟ್ಟೇ ಕೊಡುವಂತಹ ಒಂದು ಪ್ರಶ್ನೆ ಎಸ್ಸೆ ಬರೆಯುವಂಥದ್ದು. Essay very very important, skip ಮಾಡಬೇಡಿ. ಮೂರು ಮೂರು ಟಾಪಿಕನ್ನು ಅವರು ಕೊಡ್ತಾರೆ, ನಾವು ಒಂದು ಟಾಪಿಕನ್ನು ಬರೆಯುವಂಥದ್ದು. ಆದ್ದರಿಂದ ನೀವು ಜನರಲ್ ಟಾಪಿಕನ್ನು ಕಲಿತು ಸರಿಯಾಗಿ ಅಭ್ಯಾಸ ಮಾಡಿ. ಅವರು ಯಾವುದೇ ರೀತಿಯ ಪ್ರಶ್ನೆಯನ್ನು ಕೊಟ್ಟರೂ ಕೂಡ ಅದಕ್ಕೆ ಅದನ್ನು ಸೇರಿಸಿ ಅದನ್ನು ಲಿಂಕ್ ಮಾಡಿಕೊಂಡು ಬರಿತಾ ಹೋಗಿ. ಯಾಕಂದರೆ ಜನರಲ್ ವಿಷಯ ಇರುವಂಥದ್ದು ಜನರಲ್ ಆಗಿ ಕಲಿತ್ರೆ ನಿಮಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಅದಕ್ಕೆ ಬರೀಲಿಕ್ಕೆ ಆಗ್ತದೆ. ಯಾಕಂದರೆ ಆ ಒಂದು ವಿಷಯವನ್ನು ಇಟ್ಕೊಂಡು ಆ ವಿಷಯವನ್ನು ನೀವು ಕಲಿತ ವಿಷಯವನ್ನು ಚೇಂಜ್ ಮಾಡಿ ಅವರು ಕೊಟ್ಟಂಥ ವಿಷಯವನ್ನು ಹಾಕ್ಕೊಂಡು ಬರೆದ್ರೆ ಆಯಿತು. ಇದಿಷ್ಟು ಮಾಡಿದರೆ ಖಂಡಿತವಾಗಿಯೂ ಕೂಡ ನೀವು ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ, ಯಾವುದೇ ರೀತಿಯ ಚಿಂತೆ ಬೇಡ. ಆದರೆ ಸಾರಾಂಶವನ್ನು ಇವತ್ತಿನಿಂದಲೇ ಕಲೀರಿ ಸ್ನೇಹಿತರೆ, ಇವತ್ತಿನಿಂದಲೇ ಎಲ್ಲ ಸಾರಾಂಶವನ್ನು ಕಲಿತಾ ಹೋಗಿ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.